ಕಟ್ಟಡ ತೆರಿಗೆ, ನಿವೇಶನ ತೆರಿಗೆ, ನೀರಿನ ತೆರಿಗೆ, ಬೀದಿ ದೀಪ ತೆರಿಗೆ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷದ ಎಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ತೈದು ರೂಪಾಯಿ. ವರ್ಗಾವಣೆ ಒಂದು ಕೋಟಿ ಮೂವತ್ತು ಲಕ್ಷ. ಸರ್ಕಾರದಿಂದ ಬಂದಿರುವ ಅನುದಾನ ಬಾಬ್ತು ಏಳು ಲಕ್ಷ ತೊಂಬತ್ತೆರಡು ಸಾವಿರ. ಬ್ಯಾಂಕ್ ಬಡ್ಡಿ ನಲವತ್ತೊಂದು ಸಾವಿರದ ಏಳ್ನೂರ ಮೂವತ್ತ್ಮೂರು ರೂಪಾಯಿ. ಇತರೆ ಹನ್ನೊಂದು ಲಕ್ಷದ ಐವತ್ತೈದು ಸಾವಿರ. ಒಟ್ಟು ಜಮೆ ಎರಡು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ಅರವತ್ತಾರು ಸಾವಿರದ ಆರುನೂರ ತೊಂಬತ್ತೆಂಟು ರೂಪಾಯಿ. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭಿಕ ಶುಲ್ಕ ಏಳು ಲಕ್ಷದ ಮೂವತ್ತ್ಮೂರು ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ. ಒಟ್ಟು ಜುಮ್ಲಾ ಮೂರು ಕೋಟಿ ಏಳು ಲಕ್ಷದ ಇನ್ನೂರ ಮೂವತ್ತೇಳು ರೂಪಾಯಿಗಳು.
ಪಿ ಡಿ ಅವ್ರಿಗೆ ಆಫೀಸಲ್ಲಿ ಅಡಿಟ್ ಇದೆ, ಅದಕ್ಕೋಸ್ಕರ ಬಂದಿಲ್ಲ. ಅವ್ರ ಪರವಾಗಿ ನಾನು ಬಂದಿದ್ದೀನಿ. ನಮ್ಮ ಇಲಾಖೆಯಲ್ಲಿ ಇರುವಂಥ ಸೌಲಭ್ಯಗಳ ಬಗ್ಗೆ. ಹೌದು ಸರ್, ಬರ್ತಾ ಇದ್ದೀವಿ. ಯಾಕಂದರೆ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ನಾವೇ ಬರ್ತಾ ಇದ್ದೀವಿ. ಅವರಲ್ಲಿ ಎ ಡಿ ಅವರು, ಮ್ಯಾನೇಜರು, ನಾವು F D S D A ಇದ್ದೀವಿ. ಹೀಗಾಗಿ ನಾವೇ ಬರ್ತಾ ಇದ್ದೀವಿ. ನಮ್ಮ ಇಲಾಖೆಯಲ್ಲಿ ಇರುವಂಥ ಸೌಲಭ್ಯಗಳು, ಹಾಸ್ಟೆಲ್ಸ್ ಇದ್ದಾವೆ. ನಮ್ಮ ತಾಲೂಕಲ್ಲಿ ಎಂಟು ಹಾಸ್ಟೆಲ್ಸ್ ಇದ್ದಾವೆ ಆನೇಕಲ್ ತಾಲೂಕಲ್ಲಿ. ಅದು ಸರ್ಕಾರಿ ಸಾರ್ವಜನಿಕ ಬಾಲಕರ ವಿದ್ಯಾರ್ಥಿ ನಿಲಯ ಸರ್ಜಾಪುರದಲ್ಲಿದೆ ಹಾಗೂ ಸರ್ ಸರ್ಕಾರಿ ಸಾರ್ವಜನಿಕ ಬಾಲಕರ ವಿದ್ಯಾರ್ಥಿ ನಿಲಯ ಆನೇಕಲ್ದಲ್ಲಿದೆ. ಸರ್ಕಾರಿ ಸಾರ್ವಜನಿಕ ಬಾಲಕರ ವಿದ್ಯಾರ್ಥಿ ನಿಲಯ ಜಿಗಣಿಯಲ್ಲಿದೆ. ಇಷ್ಟು ಪ್ರಿಮೆಟ್ರಿಕ್ ಹಾಸ್ಟೆಲ್, ಮೆಟ್ರಿಕ್ ಪೂರ್ವ ಹಾಸ್ಟೆಲ್, ಮೆಟ್ರಿಕ್ ನಂತರ ಹಾಸ್ಟೆಲ್ಸು ಆನೇಕಲ್ ತಾಲೂಕಲ್ಲಿ ಸರ್ಕಾರಿ ಸಾರ್ವಜನಿಕ S C college boys hostel ಆನೇಕಲ್ದಲ್ಲಿದೆ ಹಾಗೂ S T college boys hostel ಜಿಗಣಿಯಲ್ಲಿದೆ ಹಾಗೂ ವೃತ್ತಿಪರ ಬಾಲಕಿಯರ ವಿದ್ಯಾರ್ಥಿ ನಿಲಯ ಆನೇಕಲ್ದಲ್ಲಿದೆ ಹಾಗೂ ಹಕ್ಕಿಪಿಕ್ಕಿ ಕಾಲೋನಿ ಭೂತಾನಹಳ್ಳಿಯಲ್ಲಿದೆ. ಒಳ್ಳೆಯ ಮೂಲಭೂತ ಸೌಕರ್ಯಗಳು ಒಳ್ಳೆಯ ಹಾಸ್ಟೆಲ್ಸಲ್ಲಿದ್ದಾವೆ. ಹಾಗೂ ಎಲ್ಲ ಮಕ್ಕಳಿಗೂ, ಪ್ರಿಮೆಟ್ರಿಕ್ ಮಕ್ಕಳಿಗೂ uniform, boot, socks, menu chart ಪ್ರಕಾರ ಊಟ ಕೊಡ್ತಾ ಇದೆ.
ಅಣ್ಣ ಇರೋಣ ಇರೋಣ ಅಕ್ಕ, ಈ ಕಡೆ ಈ ಕಡೆ ನೋಡಿ.
ಇಲ್ಲಿ ನೋಡಿ ಮೇಡಮ್. ಏ ಗಣೇಶಣ್ಣ, ಗಣೇಶಣ್ಣ ತೆಗಿ. ಏನಪ್ಪ ಅಣ್ಣ ವಿಕಾಸ್ ಓನಾ.
ಅದಕ್ಕೇನ ಪರಿಹಾರ ಇಲ್ವಾ ಅಧ್ಯಕ್ಷರೇ? ನಾವು ಐವತ್ತು ಸಾವಿರ ಕಟ್ಟಿದ್ರೆ ಅದಕ್ಕೇನು ಪರಿಹಾರ ಇಲ್ವಾ? ಹನ್ನೆರಡು ವರ್ಷ ಅಲ್ಲ ನಿಮ್ಗೆ ಹೋದ್ ಸಲ ಮೀಟಿಂಗ್.
ಏನಿವತ್ತು ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆಯನ್ನು ಈ ದಿನ ಏರ್ಪಡಿಸಲಾಗಿತ್ತು. ಗ್ರಾಮ ಸಭೆಗೆ ಸುಮಾರು ಸಾರ್ವಜನಿಕರು ತಾವು ಅವರವರ ಕುಂದುಕೊರತೆಗಳನ್ನ ಹಂಚ್ಕೊಂಡ್ರು ನಮ್ಮ ಹತ್ರ. ಅದಕ್ಕೂ ನಮ್ಮ ಮಾಜಿ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಶ್ರೀಯುತ ಎಸ್ ಎಂ ಶ್ರೀನಿವಾಸರವರು ಮತ್ತು ಎಸ್ ವಿ ಶ್ರೀನಿವಾಸರವರು, ಬುಡ್ಗಪ್ಪ ಅವರು ಎಲ್ಲರೂ, ಮತ್ತು ನಮ್ಮ ಅಧ್ಯಕ್ಷರು ಕಲಾವತಿ ಮೇಡಮ್ ಅವರು, ಮತ್ತು ಇನ್ಕ್ಲೂಡಿಂಗ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಾವು, ಮತ್ತು ನಮ್ಮ ಪಿ ಡಿ ಒ ಅಧಿಕಾರಿಗಳು ಮತ್ತು ಬಿಲ್ ಕಲೆಕ್ಟರ್ಗಳು ಎಲ್ಲರೂ ಸೇರಿ ಅದಕ್ಕೆ ಸಂಬಂಧಪಟ್ಟವರಿಗೆ ಯಾವ ರೀತಿ ಅವರಿಗೆ ಕೆಲಸ ಮಾಡಿಕೊಡ್ಬೇಕು, ಕುಂದುಕೊರತೆಗಳನ್ನ ಯಾವ ರೀತಿ ಸ್ಪಂದಿಸಬೇಕು ಅವ್ರಿಗೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ಅವ್ರಿಗೆ ಹೇಳಿ ಕಳಿಸಿದ್ದೇವೆ. ಯಾಕಂತಂದರೆ ಇಲ್ಲಿರ್ತಕ್ಕಂಥ ಮೇಜರ್ ಕೆಲಸಗಳು ಯಾವುದೂ ಇಲ್ಲ, ಅಂಥ ವಿಷಯಗಳು ಯಾವುದೂ ಅರ್ಜಿಗಳು ಕೊಟ್ಟಿಲ್ಲ ನಮಗೆ. ಮೇಜರ್ ವಿಚಾರಗಳು ನಮ್ಗೆ ಯಾವುದು ಬಂದಿಲ್ಲ ನಮಗೆ ಸಭೆಯಲ್ಲಿ. ಯಾಕಂದರೆ ಸಣ್ಣ ಪಣ್ಣ ಮೂಲಭೂತ ಸೌಕರ್ಯಗಳ ವಿಚಾರಗಳು ಮಾತ್ರ ಬಂದಿರ್ತಕ್ಕಂಥದ್ದು. ಮೂಲಭೂತ ಸೌಕರ್ಯಗಳನ್ನ ಈಗಾಗಲೇ ನಾವು ತೊಂಬತ್ತು ಭಾಗ ನಮ್ಮ ಶಾಸಕರು ಅವರ ಅನುದಾನಗಳು ಭಾಳಷ್ಟು ಅನುದಾನ ಕೊಟ್ಟು ನಮ್ಮ ಸರ್ಜಾಪುರಕ್ಕೆ ಮೂಲಭೂತ ಸೌಕರ್ಯಗಳನ್ನ ಪರಿಹರಿಸಿದ್ದಾರೆ. ಮತ್ತು ಈಗ ಸಣ್ಣ ಪಣ್ಣ ಇರ್ತಕ್ಕಂಥದ್ದು ವಿದ್ಯಾನಗರದ ಒಂದು ಒಂದು ಮೇಜರ್ ಸಮಸ್ಯೆ ಇರೋದು. ಯಾಕಂತಂದರೆ ಅದು ಖಾಸಗಿ ಸ್ವತ್ತಾಗಿರೋದ್ರಿಂದ ನಮ್ಗೆ ಯಾವುದೇ ರೀತಿ ನಾವು ಅದ್ರ ಬಗ್ಗೆ ನಾವು ಡಿಸಿಷನ್ ತೊಗೊಳಕ್ಕೆ ನಮ್ಮ ಪಂಚಾಯತಿಗೆ ಹಕ್ಕಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಅವ್ರಿಗೆ ಹೇಳಿದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಗಮನಕ್ಕೆ ನಾವು ಪಂಚಾಯತಿಯಿಂದ ನಾವು ಅವ್ರ ಗಮನಕ್ಕೂ ಹಾಕ್ತೀರಿ. ಸಾರ್ವಜನಿಕರ ಹಕ್ಕು ಅವರ ಅರ್ಜಿಯನ್ನು ಸಹ ನಮ್ಗೆ ಕೊಟ್ಟಿದ್ದಾರೆ. ಆ ಅರ್ಜಿ ಕೊಟ್ಟಿರತಕ್ಕಂಥದ್ದನ್ನು ಅರ್ಜಿನ ನಮ್ಮ ಶಾಸಕರ ಗಮನಕ್ಕೆ ಹಾಕಿ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ. ಅವರಿಗೆ ಮೂಲಭೂತ ಸೌಕರ್ಯಗಳು ಪಂಚಾಯತಿಯಿಂದ ಏನು ಕೊಡಬೇಕು, ಆ ಮೂಲಭೂತ ಸೌಕರ್ಯಗಳಿಗೆ ನಾವು ಮೂರು ದಿನದಲ್ಲಿ ನಿಮ್ಮ ವಿದ್ಯಾನಗರಕ್ಕೆ ನಾವೇನು ಅಲ್ಲಿ ಬಂದು ಸ್ಪಾಟ್ ಮಾಜರ್ ಮಾಡಿ ಅಲ್ಲಿ ಏನು ಕುಂದುಕೊರತೆಗಳಿದ್ದಾವೆ, ಏನು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳಿದ್ದಾವೆ ಅದನ್ನೆಲ್ಲ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಅವ್ರಿಗೆ ಹೇಳಿ ಇಷ್ಟ ಹೇಳಿ ಕಳಿಸಿದ್ದೇವೆ. ಅವರು ಅಗ್ರಿ ಮಾಡ್ಕೊಂಡು ಹೋಗಿದ್ದಾರೆ, ಖುಷಿಪಟ್ಟು ಹೋಗಿದ್ದಾರೆ. ಆಯಿತು ಬನ್ನಿ ಸರ್, ನಿಮ್ಮ ನಮ್ಮ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ. ಸೊ ನಾವು ಸಂದರ್ಭದಲ್ಲಿ ಅವ್ರಿಗೆ ಖುಷಿಯಾಗಿ ನಾವು ಹೇಳಿ ಕಳಿಸಿದ್ದೇವೆ ಸರ್.
ಸಾಕಷ್ಟು ಆರ ಅಂದ್ರೆ ಸಮಸ್ಯೆ ಹೇಳ್ಕೋತಾ ಇದ್ದೀವಿ, ಯಾವ ರೀತಿ ಬಗೆಹರಿಸ್ತೀರಾ?
ಸರ್, ಈಗ ಈಗಾಗಲೇ ನಮ್ಮ ಶಾಸಕರು ಅವ್ರು ಕೊಟ್ಟಿರ್ತಕ್ಕಂಥ ಅವ್ರು ನಾವು ಹೇಳಿದ್ನಲ್ಲ ಮೇಜರ್ ಆಗಿರ್ತಕ್ಕಂಥ ಸಮಸ್ಯೆಗಳು ಅವ್ರು ಯಾವುದೂ ಹೇಳಿಲ್ಲ. ಎಲ್ಲ ಸಣ್ಣ ಸಣ್ಣ ಹೇಳಿರೋದು ಏನಂದರೆ ನಮ್ಮ ರಸ್ತೆಗಳಲ್ಲಿ ನೀರು ಹೋಗ್ತಾ ಇಲ್ಲ, ಮೋರಿಗಳು ಬ್ಲಾಕ್ ಆಗಿದೆ, ಇಷ್ಟೇ ಹೇಳ್ತಾ ಇದ್ದಾರೆ ಹೊರತು ಬೇರೆ ಏನಿಲ್ಲ. ಯಾಕಂತಂದರೆ ವಿದ್ಯಾನಗರದೇ ನಮಗೆ ಮೇಜರ್ ಪ್ರಾಬ್ಲಮ್ ಇರೋದು. ವಿದ್ಯಾನಗರಕ್ಕೆ ಈಗಾಗಲೇ ನಾವು ಭರವಸೆ ಕೊಟ್ಟಿದ್ದೇವೆ. ಯಾಕಂತಂದರೆ ಅದು ಖಾಸಗಿ ಸ್ವತ್ತು, ನಾವು ಅದನ್ನು ಡಿಸಿಷನ್ ತೊಗೊಳಕ್ಕೆ ನಮಗೆ ಬರೋದಿಲ್ಲ. ಸೊ ಹಂಗಾಗಿ ನಾವು ಅವರಿಗೆ ಏನು ಮೂಲಭೂತ ಸೌಕರ್ಯಗಳು ಏನು ಕೊಟ್ಟಿರ್ಬೇಕು, ಈಗಾಗಲೇ ನಾವು ನೀರನ್ನು ಕೊಟ್ಟಿದ್ದೀವಿ, ಲೈಟ್ ಕೊಟ್ಟಿದ್ದೇವೆ, ಮತ್ತು ಸಿಮೆಂಟ್ ರಸ್ತೆಗಳು ಒಂದು ಎರಡು ರಸ್ತೆಗಳು ಕೊಟ್ಟಿದ್ದೇವೆ. ಮತ್ತು ಇನ್ನೂ ಸಣ್ಣ ಪಣ್ಣ ಕೆಲಸಗಳು ನಮ್ಮ ಆ ವಾರ್ಡಿನ ಸದಸ್ಯರು ಗಮನಕ್ಕೆ ಹಾಕ್ಕೊಂಡು ಅವರು ನೀರು ಹರಿಯೋದು ನೀರು ಹೋಗೋದಕ್ಕೆ ಆ ಪೈಪ್ ಲೈನ್ಗಳೆಲ್ಲ ಸಹ ಸ್ವಲ್ಪ ಮಾಡಿಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಅದೆಲ್ಲ ಆರೋಪಗಳು ಅವರೆಲ್ಲ ಸುಮ್ಮನೆ ಡೋಂಗಿ ಮಾತುಗಳು, ಅವೆಲ್ಲ ಸುಳ್ಳು ಮಾತುಗಳು. ಯಾರು ಸರ್ ಸರ್ ಈಗ ಅವ್ರು ಯಾರೋ ಒಬ್ಬರು ಮೂರನೇ ವ್ಯಕ್ತಿ ಬಂದು ನಮಗೆ ಇಪ್ಪತ್ತು ಸಾವಿರ ದುಡ್ಡು ಕೇಳಿದ್ರು ಪಿ ಡಿ ಅವರು, ನಮ್ಮ ಖಾತೆ ಮಾಡಿಕೊಡ್ರಿ, ಅದೆಲ್ಲ ಸುಳ್ಳು ಮಾತು. ಯಾಕಂತಂದರೆ ನಮ್ಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಆ ಪಿ ಡಿ ಅವರು ಯಾವುದೇ ರೀತಿ ಯಾವತ್ತೂ ಅವರು ಲಂಚಕ್ಕೆ ಆಸೆ ಪಟ್ಟವರಲ್ಲ. ನಮ್ಮ ಕಣ್ಣು ಮುಂದೆ ಅವ್ರಿಗೆ ಸಣ್ಣ ಪಣ್ಣ ಬಡವರು ಬಂದರೆ ಅವ್ರಿಗೆ ಆ ಕೂಡಲೇ ಸ್ಪಂದಿಸಿ ಅವ್ರು ಕೆಲಸ ಮಾಡಿ ಕಳಿಸ್ತಾರೆ ಅವರು. ಹಂಗಾಗಿ ಅವರು ಯಾವುದೇ ರೀತಿ ಲಂಚ ಕೇಳಿರಲ್ಲ. ಅವ್ರಿಗೆ ದಾಖಲೆಗಳು ಕರೆಕ್ಟಾಗಿ ಇಲ್ಲದೆ ಇರ್ತಕ್ಕಂಥದ್ದನ್ನ ಅವರಿಗೆ ಸ್ಪಷ್ಟವಾಗಿ ಹೇಳಿ ಕಳಿಸಿದ್ದಾರೆ. ದಾಖಲೆಗಳು ನಿಮ್ಮ ಹತ್ರ ದಾಖಲೆಗಳಿಲ್ಲ, ಹಂಗಾಗಿ ದಾಖಲೆಗಳನ್ನ ಸರಿಪಡಿಸ್ಕೊಂಡು ಎತ್ಕೊಂಬನ್ರಿ, ನಿಮ್ಮ ಖಾತೆ ನಾವು ಮಾಡ್ಕೊಡ್ತೀನಿ ಅಂತ ಹೇಳಿ ಕಳಿಸಿದ್ದಾರೆ ಹೊರತು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಇಪ್ಪತ್ತು ಸಾವಿರ ಐವತ್ತು ಸಾವಿರ ಅಂತದ್ದು ಮೊದಲು ಯಾವಾಗ ನೈಂಟಿ ಏಯ್ಟಲ್ಲಿ ಒಂದು ಅಂಗಡಿ ಮಾಡ್ಕೊಡ್ತೀರಿ ಬಸ್ ಸ್ಟಾಪಲ್ಲಿ ಅಂತೇಳಿ ನಮ್ಮ ಪಂಚಾಯತಿನಲ್ಲಿ ಒಂದು ಇಪ್ಪತ್ತು ಸಾವಿರ ಐವತ್ತು ಸಾವಿರ ದುಡ್ಡನ್ನ ಕಟ್ಟಿಸ್ಕೊಂಡಿದ್ರು. ಅವ್ರ ಹತ್ರ ಒಂದು ರೆಸಿಪ್ಟ್ ಹಾಕ್ಕೊಟ್ಟಿದ್ರು ನಮ್ಮ ಪಂಚಾಯತಿನಲ್ಲಿ. ಸೊ ಆ ರೆಸಿಪ್ಟ್ ಇಟ್ಕೊಂಡು ನಮ್ಗೆ ದುಡ್ಡು ಬರಬೇಕು, ಐವತ್ತು ಸಾವಿರ ತೊಗೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಇರೋದು ಕ್ವಶನ್ನು. ಸೊ ಆ ದುಡ್ಡನ್ನ ನಾವು ಈಗಾಗಲೇ ನಾವು ಸಾಮಾನ್ಯ ಸಭೆಯಲ್ಲಿ ಇಟ್ಟು ನಾವೆಲ್ಲ ಸದಸ್ಯರುಗಳು, ಸದಸ್ಯ ಸರ್ವ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳೆಲ್ಲ ಸೇರಿ ನಾವು ಅದನ್ನು ಡಿಸ್ಕಷನ್ ಮಾಡಿ ಮಾತಾಡಿದ್ದೇವೆ. ಏನಂತಂದರೆ ಆವತ್ತು ಏನು ಅವತ್ತು ಇಪ್ಪತ್ತು ಸಾವಿರ ಐವತ್ತು ಸಾವಿರ ಅವ್ರ ಹತ್ರ ಸಾರ್ವಜನಿಕರ ಹತ್ರ ತಗೊಂಡಿದ್ದೀರಿ, ಅವ್ರ ಹತ್ರ ಆ ಬಿಲ್ ಇದ್ದರೆ ಒರಿಜಿನಲ್ ಬಿಲ್ ಇದ್ದರೆ ತೊಗೊಂಬಂದು ಕೊಟ್ಬಿಟ್ಟು ನಿಮ್ಮ ದುಡ್ಡನ್ನ ನೀವು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ನಾವು ಯಾವುದೇ ರೀತಿ ತೊಂದರೆ ಇಲ್ಲ. ಈಗಾಗಲೇ ನಾವು ಒಂದು ಇಬ್ಬರಿಗೆ ವೆಂಕಟಸ್ವಾಮಿ ಮತ್ತು ನಾಗರಾಜನ್ ಅವರಿಗೆ ನಾವು ಈಗಾಗಲೇ ಐವತ್ತು ಸಾವಿರ ಒಂದು ಇಪ್ಪತ್ತು ಸಾವಿರ ಒಂದು ಅವ್ರ ದುಡ್ಡನ್ನ ಅವ್ರಿಗೆ ವಾಪಸ್ ಕೊಟ್ಟಿದ್ದೇವೆ. ಸೊ ಹಂಗಾಗಿ ಇವ್ರು ಶಂಕರ್ ಅವರು ಬಂದಿರಲಿಲ್ಲ. ಅವ್ರ ಅರ್ಜಿಗೆ ತಗೊಂಬಂದು ಕೊಟ್ಬಿಟ್ಟು ಅವ್ರ ಬಿಲ್ ತಗೊಂಬಂದು ಕೊಟ್ಬಿಟ್ಟು ಅವ್ರ ದುಡ್ಡು ಅವ್ರು ತಗೊಂಡೋಗ್ಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ.
ಹಾಂ ಸರ್, ಹೇಳಿ ಸರ್.
ಆ, ಈ ದಿನ ನಮ್ಮ ಸರ್ಜಾಪುರದಲ್ಲಿ ಗ್ರಾಮ ಸಭೆ ನಡೀತು. ಆ ಗ್ರಾಮ ಸಭೆಗೆ ಊರಿನ ಸಾರ್ವಜನಿಕರು ಭಾಗವಹಿಸಿದರು. ಅವ್ರದ್ದು ಕುಂದುಕೊರತೆಗಳು, ಅವ್ರ ವಾರ್ಡಲ್ಲಿ ಏನು ಕುಂದುಕೊರತೆ, ನೀರಾಗ್ಬೋದು, ಒಂದು ಚರಂಡಿ ಆಗ್ಬೋದು, ಸಮಸ್ಯೆಗಳು ಬಂತು. ನಾವು ಭರವಸೆ ಕೊಟ್ಟಿದ್ರಿ, ಏನು ಮಾಡಬೇಕು ಎಲ್ಲ ಆದಷ್ಟು ಒಂದು ಸೆವೆಂಟಿ ಪರ್ಸೆಂಟ್ ಕೆಲಸಗಳಾಗಿದೆ ನಮ್ಮ ಸರ್ಜಾಪುರದ ಗ್ರಾಮದಲ್ಲಿ, ಶಾಸಕರ ಅನುದಾನದಲ್ಲಿ ಹಾಗೂ ನಮ್ಮ ಪಂಚಾಯಿತಿ ಅನುದಾನದಲ್ಲಿ ಮಾಡಿದಿರಿ, ಎಲ್ಲ ಮೆಂಬರ್ಗಳು ಮಾಡಿದ್ದಾರೆ. ಈ ದಿನ ಒಂದು ಸಣ್ಣ ಸಮಸ್ಯೆ ಬಂತು ಏಳನೇ ವಾರ್ಡ್ದು, ಅದಕ್ಕೂ ಭರವಸೆ ಕೊಟ್ಟಿದ್ದಾರೆ. ಯಾರೋ ಪಿ ಡಿ ಅವರಾಗ್ಬೋದು, ನಮ್ಮ ಅಧ್ಯಕ್ಷರು, ವೈಸ್ ಚೇರ್ಮನ್ ಅವರಾಗ್ಬೋದು, ಅವ್ರ ಜೊತೆಲಿ ನಾವು ಇರ್ತೀರಮ್ಮ, ಮಾಡಿಸ್ಕೊಡ್ತೀರಿ, ಒಂದು ತತ್ಕ್ಷಣವೇ ಆ ವಾರ್ಡ್ಗೆ ಹೋಗಿ ಅದು ಏನಾಗಿದೆ ಸಮಸ್ಯೆ ನೋಡಿ ಅಂತ ಹೇಳಿದಿರಿ. ಮೂರು ದಿನದಲ್ಲಿ ಭೇಟಿ ಕೊಡ್ತೀರಿ, ನಿಮ್ಮ ಕುಂದುಕೊರತೆಗಳೇನಿರ್ತದೆ ಹೇಳಿ ಅಂತ ಹೇಳಿದ್ದಾರೆ, ಅದನ್ನೂ ಬಗೆಹರಿಸ್ಕೊಡ್ತೀರಿ. ಇನ್ನೊಂದು ವಿಚಾರ ಬಂತು, ನಮ್ಮ ಸರ್ಜಾಪುರದ ಒಂದು ಪ್ರೀ ಸೈಟ್ಗಳದು ಅದೊಂದು ದಾವೆ ಒಂದು ಹೋಗ್ಬಿಟ್ಟಿದೆ ಕೋರ್ಟ್ಗೆ. ಆ ದಾ ಕೋರ್ಟ್ ಕೇಸ್ ಹೋಗಿರೋದ್ರಿಂದ ಅದ್ರ ಪರವಾಗಿ ನಾವೂ ಶ್ರೀನಿವಾಸ್ ಅವರಾಗ್ಬೋದು, ಸತೀಶು, ಮಂಜು ಎಲ್ಲರೂ ಒಟ್ಟಾರೆ ಎಲ್ಲರೂ ಚೇರ್ಮನ್ ಸಮೇತ ಸೇರಿಕೊಂಡು ಅದಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕೋ ಎಮ್ ಎಲ್ ಎ ಸಾಹೇಬ್ರನ್ನ ಹಿಡ್ಕೊಂಡು ಮಾಡ್ತಾನೆ ಇದ್ದೀರಿ. ಕೋರ್ಟಲ್ಲಿರೋ ವಿಚಾರದಿಂದ ಅದನ್ನು ಕಾಂಪ್ರಮೈಸ್ ಟೈಪಲ್ಲಿ ಮಾತಾಡಿ ನೋಡಿದ್ರಿ. ಆ ಕಾಂಪ್ರಮೈಸ್ಗೆ ಒಪ್ಕೊಂಡು, ಆ ಫಲಾನುಭವಿ ಒಪ್ಕೊಂಡು ನಮಗೆ ನಮ್ಮ ಮಾತಿಗೆ ಸೈಡ್ಗೆ ಹೋಗ್ಬಿಟ್ಟ. ಹಾಗಾಗಿ ಮತ್ತೇನು ಕೇಸು ಇದರಲ್ಲೇ ಅದು ಹೋಗ್ತಾ ಇದೆ. ಇಷ್ಟರಲ್ಲಿ ಅದೇನೋ ಬಗೆಹರೋ ಸೂಚನೆ ಸಿಕ್ಕಿದೆ. ಬಗೆಹರಿದ್ರೆ ಆ ಸಾರ್ವಜನಿಕರ ಏನು ಹಕ್ಕುಪತ್ರ ತಗೊಂಡಿದ್ದೆ ಅವ್ರಿಗೆ ಪಾಪ ಒಂಬತ್ತು ಹತ್ತು ಹತ್ತು ವರ್ಷದ ಮೇಲೆ ಆಗಿದೆ. ಅವ್ರಿಗೂ ಒಂದು ಸೂರು ಸಿಗಲಿ ಅಂತ ಒಂದು ಎಲ್ಲರೂ ಒಂದು ಆಸೆ ನಮಗೆ. ಮೂವತ್ತು ಜನ ಮೆಂಬರ್ಗಳಿಗೂ ಮಾಡಿಕೊಡ್ತೀರಿ, ಅವ್ರಿಗೆ ಏನು ಸಹಾಯ ಬೇಕೋ ಮಾಡ್ತೀರಿ ಅಂತ ಹೇಳ್ಕೊಂಡು ಅವ್ರಿಗೂ ಭರವಸೆ ಕೊಟ್ಟಿದ್ರಿ. ಈ ದಿನ ಇನ್ನು ಸಣ್ಣ ಪಣ್ಣ ಸಮಸ್ಯೆಗಳು ಬಂತು, ಎಲ್ಲರಿಗೂ ಭರವಸೆ ಕೊಟ್ಟಿದ್ರಿ. ಏನು ಊರಲ್ಲಿ ಒಂದು ಲೈಟ್ ಆಗ್ಬೋದು, ಒಂದು ಚರಂಡಿದಾಗ್ಬೋದು ಅಷ್ಟೇ. ಇನ್ನು ಮಿಕ್ಕಿದ್ದು ಏನೇ ಆಗಲಿ ಚೇರ್ಮನ್ರು, ಇವಾಗ ಪ್ರೆಸೆಂಟ್ ಚೇರ್ಮನ್ರು ಇರ್ಬೋದು, ಇವಾಗ ಪ್ರೆಸೆಂಟ್ ವೈಸ್ ಚೇರ್ಮನ್ರು ತುಂಬಾ ಫಾಸ್ಟ್ ಇದ್ದಾರೆ. ಇವಾಗ ನಾವು ಹಿಂದೆ ನಾವಾಗಲಿ ಶ್ರೀನಿವಾಸ್ ಅವ್ರಿಗೆ ಮಾಡಿದ್ದೀರಿ ಶಾಸಕರ ಅನುದಾನದಲ್ಲಿ. ಅವರು ಅದೇ ಇದರಲ್ಲಿ ಶಾಸಕರನ್ನ ಒಂದು ಹೊಂದಾಣಿಕೆಯಲ್ಲಿ ಇಟ್ಕೊಂಡು ಮಾಡ್ಬೇಕಂದ್ಬಿಟ್ಟು ತುಂಬಾ ಆತರದಲ್ಲಿದ್ದಾರೆ. ಇವಾಗ ಒಂದು ಒಂದಷ್ಟು ಅನುದಾನನೂ ಬಿಡುಗಡೆ ಮಾಡಿದ್ದಾರೆ. ಇವಾಗ ಇವರು ಇವರಿಬ್ಬರು ಕುತ್ಕೊಂಡಷ್ಟೊತ್ತಿಗೆ ಒಂದಷ್ಟು ಅನುದಾನ ಬಿಡುಗಡೆ ಆಯಿತು. ಎಲ್ಲ ರೋಡ್ಗಳೂ ಮೆಟ್ಲಿಂಗ್ ಆಗಿದೆ. ಇನ್ನೇನು ಕಾಂಕ್ರೀಟ್ ಇಷ್ಟರಲ್ಲಿ ಆಗುತ್ತೆ. ಎಲ್ಲ ವಾರ್ಡ್ಗಳಲ್ಲಿನೂ ಅಭಿವೃದ್ಧಿನಲ್ಲಿದೆ.
ಹಾಗೆ ಅಧ್ಯಕ್ಷರಾದಂಥ ಕಲಾವತಿ ಮೂರ್ತಿಕುಮಾರ್ ಅವರು, ಉಪಾಧ್ಯಕ್ಷರಾಗಿ ಮಂಜುನ ಮಂಜು ಸರ್ಜಾ ಅವರು ಆಯ್ಕೆಯಾಗಿ ಇನ್ನೇನು ಎರಡು ತಿಂಗಳಾಗಿದೆ. ಇದು ಮೊದಲನೇ ಗ್ರಾಮ ಸಭೆ ಇವ್ರಿಗೆ. ಇವತ್ತು ಗ್ರಾಮ ಸಭೆ ಅಧಿಕಾರಿಗಳು ತುಂಬ ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ಗ್ರಾಮ ಸಭೆಯಲ್ಲಿ ಎಲ್ಲ ಅಧಿಕಾರಿಗಳು ಬರೋ ಥರ ಮಾಡ್ತೀವಿ. ಏನೋ ಶಾಂತಿಯುತವಾಗಿ ಆಯಿತು. ಸಾರ್ವಜನಿಕರು ಏನೋ ಅವ್ರ ಕಷ್ಟ ಕುಂದುಕೊರತೆಗಳು ಏನೇನಿದೆಯೋ ಅದ್ರಾಗೆಲ್ಲ ನಾವು ಸ್ಪಂದನೆ ಮಾಡಿದ್ದಾರೆ ಗ್ರಾಮ ಪಂಚಾಯತಿ ಸದಸ್ಯರುಗಳು. ಮುಂದಿನ ದಿನಗಳಲ್ಲಿ ಏನೇ ತೊಂದರೆಗಳಿದ್ರೆ ಅದೆಲ್ಲ ಬಗೆಹರಿಸ್ತೀನಿ ಅಂತೆಲ್ಲ ಮಾತು ಕೊಟ್ಟಿದ್ದೀವಿ. ಸುಜಿತವಾಗಿ ಈ ದಿನ ಗ್ರಾಮ ಸಭೆ ನಡೆದಿದೆ. ಹಾಗೆ ಏನು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಏನಾನ ಅನುದಾನಗಳು ಬೇಕಂದರೆ ನಮ್ಗೆ ಜನಪ್ರಿಯ ಶಾಸಕರಿದ್ದಾರೆ, ಅವ್ರ ಬಳಿ ಅಧ್ಯಕ್ಷರು ಉಪಾಧ್ಯಕ್ಷರು ಹೋಗಿ ಅನುದಾನ ತಂದು ಒಂದು ಅಭಿವೃದ್ಧಿ ಮಾಡಲಿ, ಊರಿಗೆ ಒಂದು ಅಭಿವೃದ್ಧಿ ಮಾಡಿ ಒಂದು ಒಂದು ಮಾದರಿಯಾಗಿ ಮಾಡಲಿ ಅಂತ ಅವರು ಅವ್ರಿಗೂ ಹೇಳ್ತೀನಿ, ಅಧ್ಯಕ್ಷರಿಗೂ ಹೇಳ್ತೀನಿ, ಉಪಾಧ್ಯಕ್ಷರಿಗೂ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಗ್ರಾಮದಲ್ಲಿ ಇಪ್ಪತ್ತೈದನೇ ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆ ಯಶಸ್ವಿಯಾಗಿ ನಡೆದಿದೆ. ಕೆಲವು ಅಧಿಕಾರಿಗಳು ಗೈರು ಆದ್ರೂ ಸಹ ಇವತ್ತು ಬಂದಂಥ ಅಧಿಕಾರಿಗಳಲ್ಲಿ ಒಳ್ಳೆ ಮಾಹಿತಿಯನ್ನು ಪಡ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ವಿಚಾರಗಳು ಈ ಗ್ರಾಮ ಸಭೆ ಯಶಸ್ವಿಯಾಗಿದೆ. ಅದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಅಧಿಕಾರಿಯವರುಗಳು ಏನೇನು ಬಂದಿದ್ರು ಅಧಿಕಾರಿ ವೃಂದ ಹಾಗೂ ಸಾರ್ವಜನಿಕರ ಕುಂದುಕೊರತೆಗಳನ್ನು ಭಾಳಷ್ಟು ಅಚ್ಚುಕಟ್ಟಾಗಿ ಈ ಒಂದು ಗ್ರಾಮ ಸಭೆಯಲ್ಲಿ ಚರ್ಚೆ ಆಗಿದೆ. ಆದ್ದರಿಂದ ಈ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದಂಥ ತಮ್ಮೆಲ್ಲರಿಗೂ ಹಾಗೂ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರಿಗೂ ನಮ್ಮ ಗ್ರಾಮ ಪಂಚಾಯತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ತುಂಬ ತುಂಬ ಹೃದಯದ ಧನ್ಯವಾದ.
ಈ ದಿನ ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಮೊದಲ ಗ್ರಾಮ ಸಭೆಯನ್ನು ಏರ್ಪಡಿಸಿದ್ವಿ. ಈ ಗ್ರಾಮ ಸಭೆಗೆ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರುಗಳು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಎಲ್ಲರೂ ಕೂಡ ಈ ಗ್ರಾಮ ಸಭೆಗೆ ಹಾಜರಾಗಿ ಯಶಸ್ವಿ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅದರಂತೆ ಇವತ್ತು ಇಲ್ಲಿ ಸೇರಿದಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಎಲ್ಲ ಅಧಿಕ ಎಲ್ಲ ಅಧಿಕಾರಿಗಳು ಬಂದಿದ್ರು, ಆದರೆ ಬೆರಳೆಣಿಕೆ ಮಾತ್ರ. ದಯವಿಟ್ಟು ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಗ್ರಾಮ ಸಭೆಗಳಲ್ಲಿ ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕೆ ಜನರಿಗೆ ಏನೇನು ಅಧಿಕಾರ, ಅಧಿಕಾರಿಗಳು ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಅನುಕೂಲ ಇದೆ ಅದನ್ನ ನೀವು ಬಂದು ತಿಳಿಸಿದ್ರೆ ಮಾತ್ರನೇ ಪಬ್ಲಿಕ್ಗೆ ಗೊತ್ತಾಗೋದು. ಹಾಗಾಗಿ ಯಾವುದೇ ಗ್ರಾಮ ಸಭೆ ಆಗಲಿ ನಿಮ್ಮ ಅಧಿಕಾರನ ದಯವಿಟ್ಟು ಬಂದು ಅಲ್ಲಿ ನಿರೂಪಿಸ್ಕೊಳ್ಳಿ. ಇದು ನಾನು ಕೇಳ್ಕೊತಾ ಇದ್ದೀನಿ. ಇದನ್ನ ನಾನು ಪದೇ ಪದೇ ಪ್ರತಿಯೊಂದು ಗ್ರಾಮ ಸಭೆಯಲ್ಲಿ ಕೂಡ ಹೇಳಿದ್ದೀನಿ. ಅಧಿಕಾರಿಗಳು ಬರೋದಿಲ್ಲ, ಕೆಲವೇ ಬೆರಳೆಣಿಕೆ ಅಧಿಕಾರಿಗಳು ಬರ್ತಾರೆ. ಅವರು ಅವ್ರು ಬರ್ತಾರೆ, ಅವ್ರು ಅವ್ರ ವಿಚಾರ ಅವ್ರು ಹೇಳ್ತಾರೆ. ಬೇರೆ ಅಧಿಕಾರಿಗಳು ಬಂದ್ರೆ ತಾನೇ ಜನರಿಗೆ ಗೊತ್ತಾಗೋದು. ಹಾಗಾಗಿ ಎಲ್ಲ ಅಧಿಕಾರಿಗಳು ಬರಬೇಕು. ಇವತ್ತು ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಎಲ್ಲರೂ ಕೂಡ ಬಂದಿದ್ರು. ಅವರು ಕೂಡ ಈ ಗ್ರಾಮ ಸಭೆಯಲ್ಲಿ ಹಾಜರಾಗಿ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ನಮ್ಮ ಸಾರ್ವಜನಿಕರು ಬಂದಿದ್ರು.
ಸಾರ್ವಜನಿಕರು ಬಂದಿದ್ದರು.
ಸಾ ಈ ಗ್ರಾಮ ಸಭೆ ನಡೆಯೋದೇ ಸಾರ್ವಜನಿಕರಿಗೋಸ್ಕರ. ಯಾಕಂದ್ರೆ ಸಾರ್ವಜನಿಕರ ಕುಂದು ಕೊರತೆಗಳನ್ನ ಪಂಚಾಯಿತಿಗೆ ತಿಳಿಸ್ಬೇಕು ಅಂದ್ರೆ ಅದೊಂದು ಗ್ರಾಮ ಸಭೆ. ಆ ಗ್ರಾಮ ಸಭೆಯನ್ನ ಇವತ್ತು ಬಂದು ಅವರೆಲ್ಲರೂ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ನಾನು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅದು ಸೈಟು ತೋರಿಸ್ತಾ ಇಲ್ಲ, ಜಾಗನೂ ತೋರಿಸ್ತಾ ಇಲ್ವಾ? ಪೇಪರ್ ಮಾತ್ರ ಕೊಟ್ಟಿದ್ದಾರೆ. ಯಾರೋ ಕೃಷ್ಣಪ್ಪ ಅನ್ನೋರು ಕೇಸ್ ಹಾಕಿದ್ದಾರೆ. ಈಗ ಪಂಚಾಯತಿ ಹತ್ರ ಬಂದು ಬಂದು ಹೋಗ್ತಾನೆ ಇದ್ದೀವಿ. ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಆಗಿದ್ದೇನೋ ಇಲ್ಲ, ಸತಾಯಿಸ್ತಾನೆ ಇದ್ದಾರೆ.
ಅವ್ರೆ ಕೊಡ್ತೀನಿ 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 ಅಂತ ನಮ್ಮನ್ನ ಗೋಳಾಡಿಸ್ತಾವ್ರೆ ಮುನ್ಸಿಪಲ್ ಆಫೀಸಲ್ಲಿ.
ಹಾಂ.
ಇವರ ಮನುಷ್ಯರೆಲ್ಲ ಇವರು.